ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಟನ್ ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಮಟನ್ ಸಾಂಬಾರು ಪುಡಿಗೆ ಅರಿಶಿಣದ ಕೊಂಬು ನೂರು ಗ್ರಾಮ್, ಮತ್ತು ಇದಕ್ಕೆ ಖಾರದ ಮೆಣಸಿನಕಾಯಿ ಕಾಲು ಕೆ ಜಿ, ಬೇಡಗಿ ಮೆಣಸಿನಕಾಯಿ ಕಾಲು ಕೆ ಜಿ, ಗುಂಟೂರು ಮೆಣಸಿನಕಾಯಿ ಅರ್ಧ ಕೆ ಜಿ. ಖಾರ ಜಾಸ್ತಿ ಬೇಕಂತಂದರೆ ಇನ್ನೂ ಕಾಲು ಕೆ ಜಿ ಜಾಸ್ತಿ ಹಾಕೋಬೇಕು. ಕಡಲೆಕಾಳು ಕಾಲು ಕೆ ಜಿ, ಧನ್ಯಕಾಳು ಅಂದರೆ ಕೊತ್ತಂಬರಿ ಬೀಜ ಒಂದು ಕೆ ಜಿ. ಕಡಲೆಕಾಳು ಹುರಿದುಕೊಳ್ಳಿ, ಧನ್ಯಕಾಳನ್ನು ಹುರಿದುಕೊಳ್ಳಿ, ಅರಿಶಿಣವನ್ನು ಹುರಿದು ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗಲೇ ಕುಟ್ಟಬೇಕು, ಇಲ್ಲಾಂದರೆ ಅದು ಪುಡಿ ಆಗುವುದಿಲ್ಲ. ಕುಟ್ಟಿ ಎಲ್ಲ ಪದಾರ್ಥವನ್ನು ಮಿಕ್ಸ್ ಮಾಡಿಕೊಳ್ಳಿ, ಮಿಲ್ಲಿನಲ್ಲಿ ಬೀಸಿಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್.